ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತು 2000 ಆದರೂ ಬಿಡುಗಡೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಸ್ವತಃ ಇಲ್ಲಿ ಸರ್ಕಾರವೇ ಹೇಳ್ತಾ ಇದೆ. ಈಗ ಕಳೆದ 2 ತಿಂಗಳಿನಿಂದ ನಾವು ಸರಿಯಾಗಿ ದುಡ್ಡನ್ನು ಹಾಕಿರಲಿಲ್ಲ. ಈಗ 3 ಕಂತುಗಳಾದರೂ ಬರಬೇಕಾಗಿದೆ. ಅದರಲ್ಲಿ ಈಗ 23ನೇ ಕಂತಿನ ಹಣ ಆದರೂ ಮೊದಲು ಹಾಕಿ ಕೊಡ್ತೇವೆ ಅನ್ನುವಂತಹ ಭರವಸೆ ಒಂದನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾದರೆ ಮೊದಲು ಈ 23ನೇ ಕಂತಿನ ಹಣ ಸುಮಾರು 12 ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗ್ತಾ ಇದೆ. ಹಾಗಾದರೆ ಸ್ನೇಹಿತರೆ, ಬನ್ನಿ ಈ 12 ಜಿಲ್ಲೆಗಳನ್ನು ನೀವು ತಿಳಿದುಕೊಳ್ಳಲೇಬೇಕು. ಯಾಕಂದರೆ ಈ 12 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರಬಹುದು, ನಿಮ್ಮ ಖಾತೆಗಳಿಗೂ ಕೂಡ ಜಮಾ ಆಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಸೊ ಹೀಗಾಗಿ ತೀರಾ ಇಂಪಾರ್ಟೆಂಟ್ ಮಾಹಿತಿ. ಆದರೆ ಇಂತಹ ಮಹಿಳೆಯರಿಗೂ ಕೂಡ ದುಡ್ಡು ಬರೋದಿಲ್ಲ ಅನ್ನುವಂತಹ ಮಾಹಿತಿ ಕೂಡ ಆಹಾರ ಇಲಾಖೆ ಹೊರಹಾಕಿರ್ತಕ್ಕಂಥದ್ದು. ಹಾಗಾದರೆ ಎಂತಹ ಮಹಿಳೆಯರಿಗೂ ದುಡ್ಡು ಬರೋದಿಲ್ಲ, ಸುಮಾರು 2 ಲಕ್ಷ ಮಹಿಳೆಯರಿಗಾದರೂ ದುಡ್ಡು ಬರೋದಿಲ್ಲ ಅಂತ ಅಪ್ಡೇಟ್ ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿತ್ CM ಸಿದ್ದರಾಮಯ್ಯನವರು ಏನು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೋ ಅದರ ಬಗ್ಗೆ ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಟೋಟಲಿ ಬಹಳ ಮುಖ್ಯವಾದ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಂತೂ ನಿಮಗೆ ಗೊತ್ತಿದೆ, ಒಂದು ತಿಂಗಳದ ಜಮಾ ಆದರೆ ಇನ್ನೊಂದು ತಿಂಗಳದ ಪೆಂಡಿಂಗ್ ಉಳಿದಿರುತ್ತೆ. ಈಗ ಸುಮಾರು ಅದೇ ರೀತಿಯಾಗಿ 3 ಕಂತುಗಳು ಅಂದರೆ 23, 24, 25ನೇ ಕಂತಿನ ಹಣ ಪೆಂಡಿಂಗ್ ಉಳಿದಿದೆ. ಸೊ ಈ 3 ತಿಂಗಳ ಹಣವನ್ನು ಸರ್ಕಾರ ಹಾಕಿಕೊಡಬೇಕಾಗಿರುವಂಥದ್ದು. ಇದರ ಪೈಕಿ ಈಗ ಮೊದಲು 12 ಜಿಲ್ಲೆಗಳಿಗಾದರೂ ದುಡ್ಡನ್ನು 23ನೇ ಕಂತಿನ ಹಣವನ್ನು ನಾವು ಕೊಡ್ತೇವೆ ಅನ್ನುವಂತಹ ಭರವಸೆಯನ್ನು ಕೊಟ್ಟಿದ್ದು, ಈ 23ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಇಂತಹ ಮಹಿಳೆಯರಿಗೆ ಬರುತ್ತೆ, ಎಂತಹ ಮಹಿಳೆಯರಿಗೆ ಬರೋಲ್ಲ. ಸೊ ಈ ವಿಷಯ ಕುರಿತಾಗಿ ನೋಡೋದಾದರೆ ಸ್ನೇಹಿತರೆ, ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಯಾಕಂದರೆ ಆ ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆನೇ ನೀವು ಕಾಯ್ತಾ ಇರ್ತೀರಿ, ಅದಕ್ಕೆ ಅದನ್ನು ಮೊದಲು ಕ್ಲಾರಿಟಿ ಕೊಟ್ಬಿಡುತ್ತೇನೆ. ಸ್ನೇಹಿತರೆ, ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರಕ್ಕೇ ಅದು ಬರುವಂಥದ್ದು. ಅಲ್ಲೇ ಟ್ರಯಲ್ ನಡೆಯುತ್ತೆ, ಅಲ್ಲೇ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಕೂಡ ಜಮಾ ಆಗುವಂಥದ್ದು. ಯಾಕಪ್ಪ ಅಂದರೆ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ ಸುಮಾರು 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಈ ದುಡ್ಡು ಹೋಗಿರತ್ತಂತೆ. ಸೊ ಯಾವಾಗ ಅಂದರೆ ಗ್ರಾಮ ಪಂಚಾಯಿತಿಗಳಿಗೆ ಯಾಕೆ ದುಡ್ಡು ಕಳಿಸ್ತಾರಂದರೆ, ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಹಾಗಾಗಿ ಆ ಪ್ರೊಸೆಸರನ್ನು ಗ್ರಾಮ ಪಂಚಾಯಿತಿಗೆ ಒದಗಿಸಿಕೊಟ್ಟಿದ್ದು, ಅಲ್ಲಿರ್ತಕ್ಕಂತಹ ಎಲ್ಲ ಪ್ರೊಸೆಸರನ್ನು ಮುಗಿಸ್ಕೊಂಡು ಮತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದು DBT ಟ್ರೆಸರಿಗೆ ಪುಷ್ ಆಗಿ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಕೆಲಸ ಮಾಡ್ತವೆ. ಹಾಗಾಗಿ ಟ್ರಯಲ್ ಕೂಡ ಅಲ್ಲೇ ನಡೆಯುತ್ತೆ. ಸೊ ಈ 2 ಜಿಲ್ಲೆಗಳನ್ನು ಹೊರತುಪಡಿಸಿ ಮತ್ತೆ ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಬೆಳಗಾವಿ, ಅದೇ ರೀತಿಯಾಗಿ ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ಈ ಒಂದು ಜಿಲ್ಲೆಗಳಲ್ಲಿ ಕೂಡ ದುಡ್ಡು ಬರುವಂಥದ್ದು ಅನ್ನುವಂತಹ ಮಾಹಿತಿ ಲೇಟೆಸ್ಟ್ ಆಗಿ ಸಿಕ್ಕಿದೆ. ಸೊ ಹಾಗಾದರೆ ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಜಮಾ ಆಗತ್ತೆ. ಸೊ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ 2 ಲಕ್ಷ ಮಹಿಳೆಯರಿದ್ದೀರಿ ಅಂದರೆ ಕ್ಯಾನ್ಸಲ್ ಆಗಿರ್ತಕ್ಕಂಥವರು ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರೇ. ಅದು ಕಾರಣ ಏನು ಅನ್ನುವಂಥದ್ದನ್ನು ನಾವು ಈಗ ನೋಡ್ತಾ ಹೋಗೋಣ. ಯಾಕಂದರೆ ಎಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಎಂತಹ ಮಹಿಳೆಯರಿಗೆ ದುಡ್ಡು ಬರೋದಿಲ್ಲ ಅನ್ನುವಂಥದ್ದು ನಿಮಗೆ ಕ್ಲಿಯರಿಟಿ ಸಿಗಬೇಕಾಗಿದೆ. ಮುಖ್ಯವಾಗಿ ಈಗ ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಗೃಹಲಕ್ಷ್ಮಿಯರು ದುಡ್ಡನ್ನು ಪಡ್ಕೊಳ್ತಾ ಇದ್ದಾರಂತೆ. ಅನೇಕ ಕಡೆ ಈ ರೀತಿ ನಡೀತಾ ಇದೆ, ಅನೇಕ ಕುಟುಂಬಗಳಲ್ಲಿ ಕೂಡ ಈ ರೀತಿ ನಡೀತಾ ಇದೆ. ಹೌದು, ಬರೀ ಈ ಗೃಹಲಕ್ಷ್ಮಿ ಅಷ್ಟೇ ಅಲ್ಲ, ಅನ್ನಭಾಗ್ಯದಲ್ಲಿ ಅಷ್ಟೇ ಅಲ್ಲ, ಪಿಂಚಣಿ ಯೋಜನೆಯಲ್ಲಿ ಕೂಡ ಆ ಒಂದು ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬದವರು ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಈಗ ಸದ್ಯಕ್ಕೆ ನಡೀತಾ ಇರತಕ್ಕಂಥದ್ದು. ಹೌದು, ಮುಖ್ಯಸ್ಥೆನೇ ತೀರಿ ಹೋದರೆ ರೇಷನ್ ಕಾರ್ಡ್ನಲ್ಲಿ ಮತ್ತೊಬ್ಬರ ಮುಖ್ಯಸ್ಥೆಯರ ಹೆಸರನ್ನು ಸೇರ್ಪಡೆ ಮಾಡುವವರೆಗೂ ದುಡ್ಡು ಬರೋದಿಲ್ಲ. ಹಾಗಾಗಿ ನೀವು ಆ ಮುಖ್ಯಸ್ಥೆಯ ಹೆಸರನ್ನು ತೆಗೆದಾಕಿ ಬೇರೆಯವರ ಹೆಸರನ್ನು ಸೇರ್ಪಡೆ ಮಾಡಬಹುದಾಗಿರುತ್ತೆ. ಒಂದು ವೇಳೆ ಆ ಕೆಲಸ ಮಾಡದೆ ಹಾಗೆ ದುಡ್ಡನ್ನು ಪಡ್ಕೊಳ್ತಾ ಇದ್ದರೆ ಅದು ಈಗಾಗಲೇ UHID number generate ಮಾಡಿ ನಿಮ್ಮ ಮನೆ ಹಾಗೆ ಬಂದು ration card, Aadhaar card, voter ID ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡಿರ್ತಾರಲ್ವ, ಅದರ ಆಧಾರದ ಮೇಲೆ ಸೊ ನಿಮಗೆ ದುಡ್ಡು ಜಮಾ ಆಗತ್ವಾ ಇಲ್ವಾ ಅನ್ನುವಂಥದ್ದನ್ನು ಆಹಾರ ಇಲಾಖೆ ನಿರ್ಧರಿಸುತ್ತೆ. ಯಾಕಂದರೆ ಅನೇಕ ಕುಟುಂಬಸ್ಥರು ಮುಖ್ಯಸ್ಥ ತೀರಿ ಹೋಗಿದ್ರು ಸಹಿತ ಇನ್ನೂ ಕೂಡ ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಆ ಎಲ್ಲ ಗೃಹಲಕ್ಷ್ಮಿಯರನ್ನು ತೆಗೆದಾಕುವಂತಹ ಕೆಲಸ ಇಲ್ಲಿ ಆಹಾರ ಇಲಾಖೆ ಮಾಡಿದೆ. ಅವರ ಹೆಸರನ್ನು ತೆಗೆದಾಕಿಬಿಟ್ರೆ ಟೋಟಲಿ ಅವರ ರೇಷನ್ ಕಾರ್ಡ್ಗೆ ಅಕ್ಕಿನೂ ಕೂಡ ಸಿಗೋದಿಲ್ಲ, ರೇಷನ್ ಸಿಗೋದಿಲ್ಲ, ಗೃಹಲಕ್ಷ್ಮಿನೂ ಸಿಗೋದಿಲ್ಲ. ಸೊ ಈ ರೀತಿ ಆಹಾರ ಇಲಾಖೆ ತಲೆ ಓಡಿಸಿರುವಂಥದ್ದು. ಇನ್ನು ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿಸ್ಕೊಂಡಿರ್ತಾರೆ, ಅದರಲ್ಲಿ ಬೆಳವಣಿಗೆ ಆಗಬಾರದಂತೇನಿಲ್ವಲ್ಲ, ಬೆಳವಣಿಗೆ ಆಗಿರುತ್ತೆ. GST payer, income tax payer ಅಲ್ಲಿವರೆಗೂ ಕೂಡ ಬೆಳವಣಿಗೆ ಆಗಿರ್ತಾರೆ. ಅಂತಹವರಿಗಂತೂ ಮೊದಲೇ ದುಡ್ಡು ಜಮಾ ಆಗೋದಿಲ್ಲ, ಇದು ನಿಮಗೆ ಗೊತ್ತಿದೆ. ಇನ್ನು ಬಡವರ ಕುಟುಂಬದಲ್ಲಿ ಅಂದರೆ BPL ಹಾಗೂ APL ration card ಇದ್ದಂತಹ ಕುಟುಂಬಸ್ಥರಲ್ಲಿ ಗೋರ್ಮೆಂಟ್ ನೌಕರಿ, ಸರ್ಕಾರಿ ನೌಕರಿ ಆಗಬಾರದಂತೇನಿಲ್ಲ, ಅವ್ರದ್ದು ಕೂಡ ಸರ್ಕಾರಿ ನೌಕರಸ್ಥರು ಆಗ್ತಾರೆ. ಕೆಲವೊಂದಿಷ್ಟು ಕಡೆ ಆ ಒಂದು ಒಂದೇ ಮನೆಯಲ್ಲಿ ಇಬ್ಬಿಬ್ಬರು ರೇಷನ್ ಒಂದು ನೌಕರಸ್ಥರಿದ್ದಾರೆ. ಹಾಗಾಗಿ ಅಂತಹ ಎಲ್ಲ ನೌಕರಸ್ಥರು ಇರುವಂತಹ ರೇಷನ್ ಕಾರ್ಡು BPL ಇದ್ದರೆ APLಗೆ ಕನ್ವರ್ಟ್ ಆಗುತ್ತೆ, APL ಇದ್ದರೆ ರದ್ದು ಆಗುತ್ತೆ. ಸೊ ಈ ರೀತಿಯೂ ಕೂಡ ಆಹಾರ ಇಲಾಖೆ ಒಂದು ಮಾಹಿತಿಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಎಲಿಜಿಬಲ್ ಇದ್ದರೂ ದುಡ್ಡು ಬರೋದಿಲ್ಲ ಅಂತ ಯಾಕೆ ಹೇಳ್ತೀವಂದರೆ, ಈ ಅಕ್ಕಿ ಕೊಡ್ತಾ ಇದ್ದಾರಲ್ವ ರೇಷನ್ ಮುಖಾಂತರ, ಆ ಅಕ್ಕಿಯನ್ನು ಏನು ಮಾಡ್ತಾ ಇದ್ದಾರೆ, ಕಾಳಸಂತೆಗಳಲ್ಲಿ ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಇದ್ದಾರೆ ಅನೇಕ ಕುಟುಂಬಸ್ಥರು.
ಸೊ ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಿ ಅಕ್ಕಿ ಮಾರಾಟವಾಗ್ತಿರುತ್ತೋ ಅಲ್ಲಿ ಗಮನ ಹೋಗುತ್ತೆ ಆಹಾರ ಇಲಾಖೆದು. ಅದೇ ರೀತಿಯಾಗಿ ಆ ಒಂದು ನ್ಯಾಯಬೆಲೆ ಅಂಗಡಿಯ ಅಧಿಕಾರಿಗಳು ಕೂಡ ಈ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇದ್ದರೆ ಆ ಅಧಿಕಾರಿಗಳ ಮೇಲೇನೂ ಕೂಡ ಕ್ರಮವನ್ನು ಕೈಗೊಳ್ಳಲಾಗತ್ತೆ ಅನ್ನುವಂತಹ ಮಾಹಿತಿಯನ್ನು ಆಹಾರ ಇಲಾಖೆ ಇಲ್ಲಿ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಉಳಿದಂತಹ ಅಕ್ಕಿಯನ್ನು ಸರ್ಕಾರಕ್ಕೆ ನೀವು ವಾಪಸ್ ಒದಗಿಸಬೇಕು, ಅದನ್ನು ಮಾರಾಟ ಮಾಡ್ಕೊಳ್ಬಾರ್ದು ಅಂತ ಸ್ಪಷ್ಟಪಡಿಸಿದೆ. ಒಂದೇ ಮನೆಯಲ್ಲಿ 2ರಿಂದ 3 ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ದೇ ಆದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ಖಂಡಿತವಾಗ್ಲೂ ರದ್ದಾಗತ್ತೆ. ಇದಂತೂ ಹೇಳಲೇಬೇಡಿ, ಇದರಲ್ಲೇ ಹೆಚ್ಚಿನ ಫಲಾನುಭವಿಗಳು ಸಿಕ್ಕಿರ್ತಕ್ಕಂಥದ್ದು. ಯಾಕಂದರೆ ಮೊನ್ನೆ ತಾನೇ ಜಾತಿ ಗಣತಿಯ ಆಧಾರದ ಮೇಲೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಸಂಪೂರ್ಣ ಡೀಟೇಲ್ಸನ್ನು ಸರ್ಕಾರ ತೆಗೆದುಕೊಂಡಿದೆ. ಅದು ಹೇಗೆ ಏನು ಎಂತ ಅನ್ನೋದನ್ನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದಕ್ಕೆ ಅದನ್ನು ರಿಪೀಟ್ ಮಾಡೋದು ಬೇಡ. ಹಿಂದಿನ ವಿಡಿಯೋಸ್ಗಳನ್ನು ಒಂದು ಸ್ವಲ್ಪ ಚೆಕ್ ಮಾಡಿ ನೋಡಿ, ನಿಮಗೆ ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಬಿಡತ್ತೆ. ಇನ್ನು ಅದರ ಆಧಾರದ ಮೇಲೇ ನಿಮ್ಮ ಮನೆಯಲ್ಲಿ ಎಷ್ಟು ವಾಹನಗಳಿದಾವೋ, ನಿಮ್ಮ ಒಂದು ಆಸ್ತಿ ಪಾಸ್ತಿ ಎಷ್ಟಿದೆ, ಎಷ್ಟು ಮನೆಗಳನ್ನು ಬಾಡಿಗೆ ಕೊಟ್ಟಿದ್ದೀರಿ, ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, ಎಲ್ಲ ಮಾಹಿತಿಗಳನ್ನು ಸರ್ಕಾರ ಕಲೆಕ್ಟ್ ಮಾಡಿಕೊಂಡಾಗಿದೆ. ಅದರ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ದುಡ್ಡನ್ನು ಒದಗಿಸಿಕೊಡುವಂತಹ ಕೆಲಸ ಮಾಡುತ್ತೆ. ಇನ್ನು ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿ ಇರಲಿಲ್ಲ ಅಂದರೆ ನೀವು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗೋದಿಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟು eKYC ಆಗಿದೆಯಾ ಇಲ್ವಾ ನೋಡ್ಕೊಳ್ಳಿ, ಚಾಲ್ತಿಯಲ್ಲಿ ಇದೆಯಾ ಇಲ್ವಾ ನೋಡ್ಕೊಳ್ಳಿ. ಪ್ರತಿಯೊಂದು ಮಾಹಿತಿಯನ್ನು ನೀವು ಅದನ್ನು ಸರಿಯಾಗಿ ಚೆಕ್ ಮಾಡಿಕೊಂಡ್ರೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ಮೊದಲೇ ಆಹಾರ ಇಲಾಖೆ ರದ್ದು ಮಾಡಲಿಕ್ಕೆ ತುದಿಗಾಲಿನಲ್ಲಿ ನಿಂತಿದೆ, ಅದಕ್ಕೆ ನೀವು ಅವಕಾಶ ಮಾಡಿಕೊಡಬೇಡಿ. ಅನೇಕ ಕುಟುಂಬಸ್ಥರು ರೇಷನ್ನೇ ತೆಗೆದುಕೊಳ್ಳೋದಿಲ್ಲ, ವಲಸೆ ಹೋಗಿರುವಂತಹ ಕಾರಣಕ್ಕಾಗಿ ಬಂದು ರೇಷನ್ ತೆಗೆದುಕೊಳ್ಳುವಂತಹ ಕೆಪಾಸಿಟಿ ಕೂಡ ಅವರಲ್ಲಿ ಉಳಿದಿರೋದಿಲ್ಲ. ಹಾಗಾಗಿ ನಿಮಗೆ ಅರ್ಹತೆಯೇ ಇಲ್ಲ, ನಿಮಗೆ ಅವಶ್ಯಕತೆಯೇ ಇಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ರೇಷನ್ ಕಾರ್ಡನ್ನು ರದ್ದು ಮಾಡಿಬಿಡುವಂತಹ ಕೆಲಸ ಆಹಾರ ಇಲಾಖೆ ಮಾಡಿಬಿಡುತ್ತೆ. ಒಂದು ಕ್ಲೂ ಸಿಕ್ಕರೆ ಸಾಕು ರದ್ದು ಮಾಡಲಿಕ್ಕೆ. ಹಾಗಾಗಿ ನಿಮ್ಮ ಗಮನದಲ್ಲಿರಲಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇರಲಿ, ರೇಷನನ್ನು ಪ್ರತಿ ತಿಂಗಳು ತೆಗೆದುಕೊಳ್ತಾ ಇರಿ, ಓಕೆನಾ? ಈ ವಿಷಯವನ್ನು ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.